ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Do or Die Kannada news ಚಾನೆಲ್ಗೆ ಸುಸ್ವಾಗತ. ನಾನು ನಿಮ್ಮ ವೈದ್ಯಶ್ರೀ ಇಸ್ಮಾಯಿಲ್ ನಿಪ್ಪಾಣಿ. ಬೆಳಗಾವಿಯ ಸುದ್ದಿ. ಕಬ್ಬು ಬೆಲೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ. ಶ್ರೀಕಾಂತ್ ಪಡಸಲಗಿ ಗುರೂಜಿ ಅವರ ಮೊದಲ ಪ್ರತಿಕ್ರಿಯೆ. ಬೆಳಗಾವಿ ಜಿಲ್ಲೆಯ ರೈತ ಮುಖಂಡರು ಹಾಗೂ ಈ ಹೋರಾಟದ ಪ್ರಮುಖ ಕಾರ್ಯನಿರತರಾದ ಶ್ರೀಕಾಂತ್ ಪಡಸಲಗಿ ಗುರೂಜಿ ಅವರು ಕಬ್ಬು ಬೆಲೆಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆಯಾದ ಬಳಿಕ ಪ್ರತಿಕ್ರಿಯೆ ನೀಡಿದರು. ಅವರು ಹೇಳಿದರು, ಸರ್ಕಾರ ನಾವು ಎಲ್ಲಿ ಇರುತ್ತೇವೋ ಅಲ್ಲಿ ಬರಬೇಕು, ನಾವು ಸರ್ಕಾರದ ಕಡೆ ಹೋಗಲ್ಲ. ಆದರೂ ನಮ್ಮ ಹೋರಾಟಕ್ಕೆ ಸರ್ಕಾರ ಒಪ್ಪಿಕೊಂಡು ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ. ಬರುವಂತ ಅಧಿವೇಶನದಲ್ಲಿ ನಾವು ರೈತ ಮುಖಂಡರು ಸೇರಿ ಬೆಳಗಾವಿಯಲ್ಲಿ ಪ್ರೆಸ್ ಮೀಟ್ ಮೂಲಕ ಮುಂದಿನ ಹೋರಾಟದ
ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡೋಕೆ ಒಪ್ಪಿದೆ, ಏನ್ ಹೇಳ್ತೀರಿ?
ಸರ್, ಇದು ಫ್ಯಾಕ್ಟರಿ ಅವ್ರು ಏನ್ ಮಂಡತನ ಮಾಡಿದ್ರು, ನಮಗೊಂದಿಷ್ಟೆಲ್ಲ ಒಳಕಿತ್ತು. ಯಾವ ರೀತಿ ಹೋರಾಟ ಮಾಡೋದು, ಹೈವೇಕ್ ಹೋಗೋದು, ಇಲ್ಲೇ ಮಾಡೋದು, ಚಳವಳಿ ರೂಪ ಬೇರೆ ತಗೊಳ್ಳೋದು, ಫ್ಯಾಕ್ಟರಿ ಅವ್ರನ್ನ ಯಾವ ರೀತಿ ಬಾಗಿಸ್ಬೇಕು ಅಂತೇಳಿ ಸಾಕಷ್ಟು ಜಾರಿ ಚರ್ಚೆಯನ್ನು ಮಾಡಿದಾಗ ನನಗನ್ನಿಸ್ತು, ನಂಜುಂಡ ಸ್ವಾಮಿಯವರ ತತ್ವ ಹೆಂಗಿತ್ತು ಅಂದ್ರೆ, ಸರ್ಕಾರ ನಾವಿದ್ದಲ್ಲಿ ಬರ್ಬೇಕು, ಅಧಿಕಾರಿಗಳು ನಾವಿದ್ದಲ್ಲಿ ಬರ್ಬೇಕು. ತಾವು ನೋಡಿದಿರಿ, ನಾನು ವೇದಿಕೆ ಬಿಟ್ಟು ಒಂದು ಕ್ಷಣ ಹೊರಗೆ ಹೋಗ್ಲಿಲ್ಲ. ಯಾಕಂದ್ರೆ ರೈತರನ್ನ ಮಣ್ಣು ಕೊಡ್ತಕ್ಕಂಥ ಕೆಲಸ ಆಗ್ಬಾರ್ದು. ಆಮೇಲೆ ರೈತ ಸಂಘದ ಹೆಸರು ಕೆಡಿಸೋ ಸಲುವಾಗಿ ನನ್ನನ್ನ ಮೀಟಿಂಗ್ ಒಯ್ಬೇಕು, ಚರ್ಚೆ ಮಾಡ್ಲಿಕ್ಕೆ ಒಯ್ಬೇಕು, ಚುನಾವಣೆ ಒಯ್ಬೇಕಂತ ಮಾಡಿದ್ರು. ಅದು ಸಾಧ್ಯ ಆಗಲಿಲ್ಲ. ರೈತರ ಮಧ್ಯದಲ್ಲಿ ಚರ್ಚೆ ಆಯ್ತು. ರೈತ ಸಂಘ ಪ್ರಾಮಾಣಿಕದ, ಚುನಪ್ಪ ಪೂಜಾರಿ ಗುರುಜಿ ಪ್ರಾಮಾಣಿಕ ಅದಾರ, ರೈತರ ಗೆಲುವಾಗ್ಯದ. ನಿಮಗೂ ಕೂಡ ಧನ್ಯವಾದ ಹೇಳ್ತೀನಿ ಮಾಧ್ಯಮದವ್ರಿಗೆ. ಯಾಕಂದ್ರ ರಾಜ್ಯ ರಾಷ್ಟ್ರ ಸಚಿವರು ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಕಣ್ ತೆಗೆದು ಇವತ್ತು ನಮ್ಗೆ ನ್ಯಾಯ ಸಿಗಲಿಕ್ಕೆ ನೀವೆಲ್ಲ ನಮ್ಮ ರಾಜ್ಯದ ಮಾಧ್ಯಮದವರು ಸಹಕಾರ ಮಾಡಿದ್ರಿ. ಅನ್ನದಾತರ ಪರವಾಗಿ ನಿಮ್ಮೆಲ್ಲರ ಕಾಲಿಗೆ ಬಿದ್ದು ಧನ್ಯವಾದಗಳು ಸಲ್ಲಿಸ್ತೇನೆ.
ಹೋರಾಟ ಮುಂದುವರಿಯುತ್ತಾ, ಮುಗಿಸ್ತಾರ ಇಲ್ಲಿಗೆ?
ಹೋರಾಟ ಮುಕ್ತಾಯ ಸರ್, ಇವತ್ತು ಮುಕ್ತಾಯ ಸರ್, ನಮಗೆ ಗೆಲುವಾಗ್ಯದ.
ಮುಕ್ತಾಯ. ಮುಂದೆ ಅಧಿವೇಶನದಲ್ಲಿ
ಅಧಿವೇಶನದಲ್ಲಿ ನಾನು ಚುನಪ್ಪ ಮಾತಾಡ್ಕೊಡ್ತೀವಿ, ನಮ್ಮ ರಾಜು ಪವಾರ್ ಅವರು ಎಲ್ಲ ಮುಖಂಡರು ಮಾತಾಡ್ಕೊಂಡು ಒಂದು ನಿರ್ಧಾರ ಮಾಡಿಕೊಂಡು ಮಾಧ್ಯಮಗೋಷ್ಠಿಯನ್ನು ಬೆಳಗಾವಿಯಲ್ಲಿ ಮಾಡಿ ನಿಮಗೂ ಕೂಡ ವಿಷಯವನ್ನು ತಿಳಿಸ್ತೀನಿ ಸರ್.
ನಾಳೆ ಈ ಈ ವೇದಿಕೆ ಇರುತ್ತಾ?
ಇಲ್ಲ ಇಲ್ಲ ಸರ್, ವೇದಿಕೆ ಇರಲ್ಲ. ಕ್ಲಿಯರ್ ಆಯ್ತು ಸರ್, ಕ್ಲಿಯರ್ ಆಯ್ತು sir, clear. Okay, thank you
ಯಾವ ಯಾವ
sir. ಈಗ ಫ್ಯಾಕ್ಟರಿ ವತಿಯಿಂದ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಟ್ಯಾಕ್ಸ್ ಹೋಗ್ತದಂತ ಆಧಾರ ಅದ. ಅದನ್ನ ಸರಿಯಾಗಿ ಅಧ್ಯಯನ ಮಾಡ್ತೀವಿ. ಎಷ್ಟು ಟ್ಯಾಕ್ಸ್ ಹೋಗ್ತದ, ಕಲ್ಟಿವೇಶನ್ ಹೋಗ್ತದ, ಎಚ್ ಎನ್ ಟಿ ಏನದ, ಟ್ರಾನ್ಸ್ಪೋರ್ಟ್ ಏನದ, ಎಲ್ಲಾ ಮಾಹಿತಿ ತಗೊಂಡು ಸರ್ಕಾರದೊಳಗೆ ಆಧಾರ ಸಮೇತವಾಗಿ ಅಧಿವೇಶನದಲ್ಲಿ ಗಟ್ಟಿಯಾದ ಹೋರಾಟ ಮಾಡ್ತೀವಿ. ಎಸ್.